ಇದ್ದು ಹೋರಾಟ ಮಾಡಿ ಕಿತ್ಕೊಳ್ಬೇಕು, ಸಂಧಾನ ಮಾಡಿ ಸ್ವಾತಂತ್ರ್ಯವನ್ನ ಪಡೆಯೋ ಮಾತೇ ಇಲ್ಲ ಅಂತ ಹೇಳಿದ್ರು ಸುಭಾಷ್ ಚಂದ್ರ ಬೋಸ್ ಅವರು. ಮರುಪ್ರಶ್ನೆ ಮಾಡಿದ್ರು ಪತ್ರಕರ್ತರು, ಕೇಳಿ ಸುಮ್ಮನಾಗ್ಲಿಲ್ಲ. ಆ ಆಸ್ಟ್ರಿಯಾದ ಪತ್ರಕರ್ತರು ಸಾಮಾನ್ಯವಾಗಿ ಮರು ಪ್ರಶ್ನೆ ಮಾಡಿದ್ರು, ಅಲ್ಲ ನೇತಾಜಿ ಅವರೇ, ಕ್ರಾಂತಿಯ ಮೂಲಕ ದೇಶಕ್ಕೆ ಸ್ವತಂತ್ರ ತರ್ತೀನಿ ಅಂತ ಹೇಳ್ತಾ ಇದ್ದೀರಾ, ನಿಮ್ಮ ದೇಶದ ಜನರನ್ನು ನೋಡಿದ್ರೆ ಶಾಂತಿಯ ಪ್ರತಿಪಾದಕರು ಅಂತ ಅನಿಸ್ತಾರೆ, ನಿಮ್ಮ ದೇಶದ ಜನರು ಸಹಿಷ್ಣುತೆಯ ಮಾತಾಡ್ತಾರೆ, ನಿಮ್ಮ ದೇಶದ ಜನರು ನಾವು ಶಾಂತಿಯಿಂದ ಪಡ್ಕೊಂತೀವಿ ಸ್ವತಂತ್ರವನ್ನ, ಸತ್ಯಾಗ್ರಹದ ಮೂಲಕ ಪಡ್ಕೊಂತೀವಿ ಸ್ವತಂತ್ರವನ್ನ ಅಂತ ಹೇಳ್ತಾರೆ. ನೀವು ನೋಡಿದ್ರೆ ಕ್ರಾಂತಿ ಮಾಡ್ತೀನಿ ಅಂತ ಹೇಳ್ತಿರಲ್ಲ, ದೇಶದಲ್ಲಿ ದಂಗೆ ಹೇಳ್ತೀರಾ ನೀವು, ದೇಶದಲ್ಲಿ ರಕ್ತಪಾತ ಮಾಡ್ತೀರಾ ನೀವು ಅಂತ ಪತ್ರಕರ್ತರು ಪ್ರಶ್ನೆ ಮಾಡಿದಾಗ ಸುಭಾಷ್ ಚಂದ್ರ ಬೋಸ್ ಅವರು ಆ ಆಸ್ಟ್ರಿಯಾದ ಪತ್ರಕರ್ತರಿಗೆ ಉತ್ತರ ಕೊಡ್ತಾರೆ, ಹೌದು ನಿಜ, ನನ್ನ ದೇಶದ ಜನರು ಶಾಂತಿಯ ಮಾತನ್ನಾಡ್ತೀವಿ, ನನ್ನ ದೇಶದ ಭಾರತೀಯರು ಸಹಿಷ್ಣುತೆಯ ಮಾತನ್ನಾಡ್ತೀವಿ, ನನ್ನ ದೇಶದ ಭಾರತೀಯರು ಸತ್ಯಾಗ್ರಹದ ಮಾತನ್ನ ಹೇಳ್ತೀವಿ. ಆದರೆ ಅಕಸ್ಮಾತ್ ಯಾವತ್ತಾದ್ರೂ ಸ್ವತಂತ್ರ ಲಕ್ಷ್ಮಿ, ನಮ್ಮ ಭಾರತೀಯರಲ್ಲಿರುವಂಥ ಶೆಟ್ಟ ಮನೋಭಾವನೆ ಎಲ್ಲರನ್ನೂ ದೇವರ ಸ್ಥಾನದಲ್ಲಿಟ್ಟು ನೋಡಿದ್ವಿ. ಸುಭಾಷ್ ಚಂದ್ರ ಬೋಸ್ ಅಂತ ವೀರರು ಕೂಡ ಸ್ವತಂತ್ರವನ್ನ ಸ್ವತಂತ್ರ ಲಕ್ಷ್ಮಿ ಅಂತ ಆರಾಧಿಸಿದ್ರು. ಅವ್ರು ಹೇಳ್ತಾರೆ ಸುಭಾಷ್ ಚಂದ್ರ ಬೋಸ್ ಅವರು, ಅಕಸ್ಮಾತ್ ಯಾವತ್ತಾದ್ರೂ ಒಂದು ದಿನ ಸ್ವತಂತ್ರ ಲಕ್ಷ್ಮಿ ಏನಾದ್ರೂ ಭಾರತೀಯರ ಕಣ್ಣು ಮುಂದೆ ಬಂದು ನಿಂತರೆ ಭಾರತದಲ್ಲಿರುವಂತ ಒಬ್ಬೊಬ್ಬ ಭಾರತೀಯ ನರನಾಡಿಗಳನ್ನ ಬತ್ಯಂತಿಸುವುದು ದೀಪವನ್ನ ಹಚ್ಚಿ ತನ್ನ ಹೃದಯದಲ್ಲಿ ಭುಗಿಲೆದ್ದಿರುವಂತ ಸ್ವತಂತ್ರದ ಕಿಚ್ಚಿನ ಜ್ವಾಲೆಯಿಂದ ಲಕ್ಷ್ಮಿಗೆ, ಸ್ವತಂತ್ರ ಲಕ್ಷ್ಮಿಗೆ ಆರತಿಯನ್ನ ಬೆಳಗಿ ರಕ್ತದ ಕಣಕಣದಿಂದ ಸ್ವತಂತ್ರ ಲಕ್ಷ್ಮಿಗೆ ರಕ್ತಾಭಿಷೇಕವನ್ನ ಮಾಡಿ ಮೂಳೆ ಮೂಳೆಯನ್ನ ಸವಿದೆಯನ್ನಾಗಿಸಿ ಆತ್ಮಯಜ್ಞ ಗೈದು ಸ್ವತಂತ್ರ ಲಕ್ಷ್ಮಿಯನ್ನ ಸ್ವೀಕರಿಸಲಿಕ್ಕೆ ಸಿದ್ಧವಾಗಿ ನಿಂತಿದ್ದಾರೆ ಮೂವತ್ತೈದು ಕೋಟಿ ಜನ ಭಾರತೀಯರು. ಮೂವತ್ತೈದು ಕೋಟಿ ಜನ ಭಾರತೀಯರು ಸಿದ್ಧವಾಗಿ ಕಿಂಚಿತ್ತು ಅಳಕದೆ ನಿಂತಿದ್ದೀವಿ, ತಕ್ಕದಿದ್ರೆ ಬಂದು ನೋಡ್ಕೊಂಡು ಹೋಗಿ ಅಂತ ಸುಭಾಷ್ ಚಂದ್ರ ಬೋಸ್ ಅವರು ವಾಪಸ್ ಉತ್ತರ ಕೊಟ್ಟರು. ಭಾರತೀಯರ ಮೇಲೆ ಸುಭಾಷ್ ಚಂದ್ರ ಬೋಸ್ ಅವರಿಗಿದ್ದಂತ ನಂಬಿಕೆ ಅಂತದ್ದು ಯೋಚನೆ ಮಾಡಿ. ನನ್ನಂತೊಬ್ಬ ಪುಟ್ಟ ಬಾಲಕಿ, ಹದಿನಾರು ವರ್ಷದ ಬಾಲಕಿ ನಿಂತು ಸುಭಾಷ್ ಚಂದ್ರ ಬೋಸ್ ಅವರ ಮಾತನ್ನ ಮತ್ತೊಮ್ಮೆ ಮೆಲುಕು ಹಾಕಿದ್ರೆ ನಮಗೆ ರೋಮಾಂಚನ ಆಗುತ್ತೆ. ಅಂತರದ್ರ ಸ್ವತಃ ಸುಭಾಷ್ ಚಂದ್ರ ಬೋಸ್ ಅವರು ನಿಂತು ಮಾತಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಭಾರತೀಯರಲ್ಲಿ ಅಂತ ಪರಿವರ್ತನೆ ಬಂದಿರಬೇಡ, ಎಂತೆಂಥ ಘಟನೆಗಳು ನಡೆದ್ವು, ಸುಭಾಷ್ ಚಂದ್ರ ಬೋಸ್ ಅವರು ಯಾವ ರೀತಿ ಭಾರತೀಯರನ್ನ ಸಂಘಟಿಸಿದ್ರು. ಹಳ್ಳಿ ಹಳ್ಳಿಗೂ ಹೋದ್ರು, ಹಳ್ಳಿ ಹಳ್ಳಿಯಲ್ಲಿ ನಿಂತ್ಕೊಂಡು ಇಡೀ ಹಳ್ಳಿಯ ಊರು ಜನರನ್ನೆಲ್ಲ ಒಂದು ಕಡೆ ನಿಲ್ಲಿಸಿಕೊಂಡು ಅವ್ರ ಮುಂದೆ ಮಾತಾಡ್ತಾ ಇದ್ರು. ಸುಭಾಷ್ ಚಂದ್ರ ಬೋಸ್ ಅವರ ಮಾತುಗಳು ಯಾವ ರೀತಿ ಹೊರಡ್ತಾ ಇತ್ತು ಅವರ ಕಂಠದಿಂದ ಅಂತ ಕೇಳಿದ್ರೆ, ಅವರ ಕಂಚಿನ ಕಂಠದಿಂದ ಒಂದೊಂದು ಹೊರಡಿದಂತ ಒಂದೊಂದು ಮಾತನ್ನ ಕೇಳಿದಂತ ಯುವಕ ಯುವತಿಯರೆಲ್ಲ ನೇತಾಜಿ ಅವರ ಮುಂದೆ ನಿಂತ್ಕೊಂಡು, ನೇತಾಜಿ ಅವರೇ ನಮಗೂ ಕೈಯಲ್ಲಿ ಒಂದೊಂದು ಗನ್ಗಳನ್ನ ಕೊಡಿ, ನಿಮ್ ಜೊತೆ ನಾವು ಹೋರಾಟಕ್ಕೆ ಬರ್ತೀವಿ ಅಂತ ಅಷ್ಟು ಜನ ಯುವಕರು ನಿಂತ್ಕೊಂತಾ ಇದ್ರಂತೆ.
ಕೇವಲ ಯುವಕರಲ್ಲ, ಕೇವಲ ಯುವಕರಲ್ಲ, ಸುಭಾಷ್ ಚಂದ್ರ ಬೋಸ್ ಅವರು ಒಂದು ಊರಿನಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇರ್ಬೇಕಾದ್ರೆ ಹೇಳ್ತಾರೆ, ಊರಿನಲ್ಲಿ ತಾಯಿಂದರಿಗೆ ಕೇಳ್ಕೊಂಡು ಹೇಳ್ತಾರೆ, ತಾಯಿಂದಿರೇ, ನಿಮ್ಮ ಮನೆಯ ಮಕ್ಕಳಂತೆ ಸ್ವತಂತ್ರ ಹೋರಾಟಗಾರರು ನಿಮ್ಮ ಮಕ್ಕಳ ಸ್ವತಂತ್ರಕ್ಕೋಸ್ಕರ, ನಿಮ್ಮ ಮೊಮ್ಮಕ್ಕಳ ಸ್ವತಂತ್ರಕ್ಕೋಸ್ಕರ, ನಿಮ್ಮ ಮನೆ ರಕ್ಷಣಕ್ಕೋಸ್ಕರ ಸ್ವತಂತ್ರ ಹೋರಾಟದಲ್ಲಿ ಹೋರಾಡ್ತಾ ಇದ್ದಾರೆ. ಆ ರೀತಿ ಹೋರಾಡ್ತಾ ಇರುವಂತ ಇಂಡಿಯನ್ ನ್ಯಾಷನಲ್ ಆರ್ಮಿಯ ಸೈನಿಕರಿಗೆಲ್ಲ ಆರ್ಥಿಕತೆಯ ಸಹಾಯ ಬೇಕಾಗಿದೆ. ನಿಮ್ಮ ಕೈಲಾಗುವಷ್ಟು ಹಣದ ಸಹಾಯವನ್ನ ನಮ್ಮ ದೇಶದ ಸ್ವತಂತ್ರ ಹೋರಾಟಗಾರರಿಗೆ ಮಾಡ್ಲಿಕ್ಕೆ ಆಗುತ್ತಾ ಅಂತ ಸುಭಾಷ್ ಚಂದ್ರ ಬೋಸ್ ಅವರು ಕೇಳಿದ ಕೂಡಲೇ ಒಬ್ಬ ವೃದ್ಧೆ ತಾಯಿ ತಕ್ಷಣ ಸುಭಾಷ್ ಚಂದ್ರ ಬೋಸ್ ಅವರ ಮುಂದೆ ಬಂದು ನಿಂತು ಕಣ್ಣೀರಿಡ್ತಾ ಕೈಯಲ್ಲಿ ತೊಟ್ಟಿದಂಥ ಎರಡು ಚಿನ್ನದ ಬಳೆಯನ್ನ ತೆಗೆದು ಸುಭಾಷ್ ಚಂದ್ರ ಬೋಸ್ ಅವರ ಕೈಯಲ್ಲಿಟ್ಟು, ಇದು ಬಿಟ್ಟರೆ ಕೊಡ್ಲಿಕ್ಕೆ ನನ್ನ ಹತ್ರ ಏನಿಲ್ಲಪ್ಪ, ಈ ಚಿನ್ನದ ಬಳೆಗಳನ್ನ ಮಾರಿಬಿಡು, ಅದರಿಂದ ಎಷ್ಟು ಹಣವನ್ನು ಬರುತ್ತೆ ಆ ಹಣವನ್ನು ನಿನ್ನ ಕ್ರಾಂತಿಕಾರಿಕ್ಕೆ ಉಪಯೋಗಿಸ್ಕೊಳ್ಳಪ್ಪ ಅಂತ ಒಬ್ಬ ವೃದ್ಧ ತಾಯಿ ಹೇಳಿದ್ರಂತೆ. ಒಬ್ಬ ವೃದ್ಧ ವ್ಯಕ್ತಿ ಬಂದು ಸುಭಾಷ್ ಚಂದ್ರ ಬೋಸ್ ಅವರ ಮುಂದೆ ನಿಂತ್ಕೊಂಡು ತನ್ನ ಅಷ್ಟು ಆಸ್ತಿಯನ್ನ ಬರೆದು ಕೊಟ್ಟು ಸುಭಾಷ್ ಚಂದ್ರ ಬೋಸ್ ಅವರ ಕೈಗಿಟ್ಟು ಹೇಳ್ತಾರೆ, ಇರೋ ಬರೋ ಆಸ್ತಿಯನ್ನೆಲ್ಲ ಬರ್ದಿಕ್ಕಿದ್ದೀನಪ್ಪ, ಇದನ್ನೆಲ್ಲ ಮಾರ್ಕೊಂಡು ನಿನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಹಣವನ್ನ ಸಂಗ್ರಹಿಸಿ ನಿನ್ನ ಕ್ರಾಂತಿಕಾರ್ಯಕ್ಕೆ ಉಪಯೋಗಿಸ್ಕೊಂತ ಅಂಥ ಬದಲಾವಣೆ. ಇದೇ ರೀತಿಯಲ್ಲಿ ಒಬ್ಬ ತಾಯಿ ತನ್ನ ಚೀಲದಲ್ಲಿ ಅಷ್ಟು ಮನೆಯಲ್ಲಿದ್ದಂಥ ಹಣವನ್ನ ಎಲ್ಲ ಕೂಡಿಟ್ಟು ಒಂದು ಸಣ್ಣ ಚೀಲದಲ್ಲಿ ಹಾಕೊಂಡು ನೇತಾಜಿ ಅವರ ಮುಂದೆ ಬಂದು ಅವ್ರ ಕೈಗಿಟ್ಟು ಹೇಳ್ತಾರಂತೆ, ನೋಡಪ್ಪ, ನನ್ನ ಮನೆಯಲ್ಲಿದ್ದಂಥ ಅಷ್ಟು ಹಣ ಅಷ್ಟು ಚಿನ್ನವನ್ನೆಲ್ಲ ತಂದು ನಿನ್ನ ಈ ಜೋಳಿಗೆಗೆ ಹಾಕಿದ್ದೀನಿ, ಇದನ್ನು ತಗೊಂಡು ನೀನು ಇದನ್ನು ಉಪಯೋಗಿಸ್ಕೊಳ್ಳಪ್ಪ ನಿನ್ನ ಕ್ರಾಂತಿಕಾರ್ಯದ ಕೆಲಸಕ್ಕೆ ಅಂತ ಹೇಳಿದಾಗ ಸುಭಾಷ್ ಚಂದ್ರ ಬೋಸ್ ಹೇಳ್ತಾರೆ, ಅಮ್ಮ, ನೀನು ಕೊಡಬೇಕಾದಂಥ ಮೌಲ್ಯ, ನೀನು ಕೊಡಬೇಕಾದಂಥ ವಸ್ತು ಇದಕ್ಕಿಂತ ಮೌಲ್ಯವಾದ ನಿನ್ನ ಹತ್ರ ಒಂದಿದೆ, ಆ ವಸ್ತುವನ್ನು ಕೊಡ್ತೀಯ ನನಗೆ ಅಂತ. ತಾಯಿ ಹೇಳಿದ್ರು, ಮಣ್ಣಲ್ಲಿ ಇರುವಂಥ ಅಷ್ಟು ಆಸ್ತಿ ಅಂತಂದು ಕೊಟ್ಟಿದ್ದೀನಿ, ಇದ್ದಂಥ ತೊಟ್ಟಿದಂಥ ಕೊರಳಲ್ಲಿ ತೊಟ್ಟಿದಂಥ ಮಾಂಗಲ್ಯ ಸರವನ್ನು ಬಿಚ್ಚಿ ಆ ಜೋಳಿಗೆನಲ್ಲಿ ಇಟ್ಕೊಟ್ಟಿದ್ದೀನಪ್ಪ, ನನ್ನ ಹತ್ರ ಕೊಡ್ಲಿಕ್ಕೆ ಬೇರೆ ಏನೂ ಇಲ್ಲ ಅಂತ ಹೇಳಿದಾಗ ಸುಭಾಷ್ ಚಂದ್ರ ಬೋಸ್ ಅವರು ತಕ್ಷಣ ಆ ತಾಯಿ ಪಕ್ಕದಲ್ಲಿದ್ದ ಅವರ ಮಗನನ್ನು ನೋಡಿ ಹೇಳ್ತಾರೆ, ನೀನು ಈ ಹಣದ ಅವಶ್ಯಕತೆ ಇಲ್ಲ, ಈ ಹಣವನ್ನು ನೀನೇ ತಗೋ, ನಿನ್ನ ಪಕ್ಕದಲ್ಲಿ ನಿಂತಿದ್ದಾನಲ್ಲ ಆ ಮಗನನ್ನು ನನ್ನ ಜೊತೆ ಕಳಿಸ್ಕೊಡಮ್ಮ, ಅವನಿಗಿಂತ ದೊಡ್ಡ ಆಸ್ತಿ ನಿನ್ನ ಹತ್ರ ನನ್ನ ಹತ್ರ ನನಗೆ ಕೊಡ್ಲಿಕ್ಕೆ ಬೇರೆ ಯಾವುದೂ ಇಲ್ಲ ಅಂತ ಹೇಳಿದಾಗ ಆ ತಾಯಿ ಕಣ್ಣೀರಿಡ್ತಾರೆ. ಕಣ್ಣೀರಿಟ್ಟು ಹೇಳ್ತಾರೆ, ನೋಡಪ್ಪ, ನನ್ನ ಗಂಡ ತೀರ್ಕೊಂಡ, ನನ್ನ ಪತಿ ತೀರ್ಕೊಂಡಾದ ನಂತರ ನನ್ನ ಇಡೀ ಜೀವನ, ನನ್ನ ಇಡೀ ಸರ್ವಸ್ವವನ್ನ ಈ ನನ್ನ ಮಗನಿಗೋಸ್ಕರ ಮೀಸಲಿಟ್ಟಿದ್ದೀನಿ. ನಿನ್ನ ಹಣ ಕೊಡು ಅಂತ ಕೇಳಿದ್ದಕ್ಕೆಲ್ಲ ಕೊಟ್ಟಿದ್ದೀನಿ, ನನ್ನ ಮಗನ್ನೇ ಕಳಿಸ್ಕೊಡು ಅಂದ್ರೆ ಹೆಂಗಪ್ಪ ಕಳಿಸ್ಕೊಡ್ಲಿ, ಜೀವನವಿಡೀ ಅವನಿಗೆ ಸವಿಸಿದ್ದೀನಲ್ಲ ಅಂತ ಕೇಳಿದಾಗ ಮುಂದೆ ನಿಂತಿದ್ದಂಥ ಸುಭಾಷ್ ಚಂದ್ರ ಬೋಸ್ ಅವರು ಆ ತಾಯಿ ಎರಡೂ ಕೈಗಳನ್ನು ಎರಡೂ ಕೈಗಳಲ್ಲಿ ಒತ್ತಿಟ್ಟುಕೊಂಡು ಹೇಳ್ತಾರೆ, ಅಮ್ಮ ತಾಯಿ, ನಿನ್ನ ಮಗನನ್ನು ಕಳಿಸ್ಕೊಡ್ಲಿಕ್ಕೆ ಯಾಕಮ್ಮ ಅಷ್ಟು ಬೇಜಾರು ಮಾಡ್ಕೊಂತೀಯ? ನಿನ್ನ ಪಕ್ಕದಲ್ಲಿ ನಿಂತಿರುವಂಥ ನೀನು ಹೆತ್ತಿರುವಂಥ ಮಗ ಬೇರೆ ಅಲ್ಲ, ನೀನು ಕಣ್ಣು ಮುಂದೆ ನಿಂತಿರುವಂಥ ಈ ಸುಭಾಷ್ ಚಂದ್ರ ಬೋಸ್ ಬೇರೆ ಅಲ್ಲ, ನಾನೇ ನಿನ್ನ ಹೆತ್ತ ಮಗ ಅಂತ ನನ್ನನ್ನೇ ಸ್ವೀಕರಿಸಮ್ಮ ಅಂತ ಹೇಳಿದ್ರು.
ಆ ತಾಯಿ ನೇತಾಜಿ ಅವರ ಆ ತಾಯಿ ನೇತಾಜಿ ಅವರ ಮಾತುಗಳನ್ನು ಕೇಳಿದ ತಕ್ಷಣ ಕಣ್ಣೀರಿಡ್ತಾ, ಕ್ಷಮಿಸ್ಬಿಡಪ್ಪ, ತಪ್ಪಾಯ್ತು ನನ್ನಿಂದ, ಇನ್ನು ಮುಂದೆ ದೇಶಕ್ಕೋಸ್ಕರ ಹೋರಾಡುವಂತ ಪ್ರತಿಯೊಬ್ಬ ಮಗ ನನ್ನ ಮಗ, ಇವನನ್ನು ಕರ್ಕೊಂಡು ಹೋಗುವಂತ ಜೊತೆ ಕಳಿಸಿಕೊಟ್ರಂತೆ ಆಕೆಯ ಮಗನನ್ನ. ಸುಭಾಷ್ ಚಂದ್ರ ಬೋಸ್ ಅವರು ದೇಶದ ಜನರನ್ನ ಒಗ್ಗೂಡಿಸಿದಂತ ರೀತಿ ಅಂತದ್ದು. ಸುಭಾಷ್ ಚಂದ್ರ ಬೋಸ್ ಅವರು ತಮ್ಮ ಇಡೀ ಜೀವನದಲ್ಲಿ ಮಾಡಿದಂತ ಕೆಲಸವನ್ನ ನಾವು ನೀವು ನಾಲ್ಕು ಜನ ಹೆತ್ತು ಬಂದ್ರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾವ ರೀತಿ ದೇಹವನ್ನು ಜರ್ಜರಿತಗೊಳಿಸ್ಕೊಂಡ್ರು. ಸ್ವಾಮಿ ವಿವೇಕಾನಂದರು ಒಂದು ಕಡೆ ಹೇಳ್ತಾರೆ, ಮಾಡೋ ಕೆಲಸ ಎಂತದ್ದಿರ್ಬೇಕಂದ್ರೆ ಕೆಲಸ ಮಾಡ್ತಾ ಇದ್ರೆ ಮೂಳೆ ಸವಿಯೋದು ಕಣ್ಣಿಗೆ ಕಾಣಿಸ್ಬೇಕು ಅಂತ. ಅಷ್ಟು ರೀತಿನಲ್ಲಿ ದೇಶಕ್ಕೋಸ್ಕರ ಕೆಲಸ ಮಾಡಿದವರು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು. ಸ್ವತಃ ಜರ್ಮನಿಯಿಂದ ಜಪಾನ್ಗೆ ಬರಬೇಕಾದಂತ ಸಂದರ್ಭದಲ್ಲಿ ಜರ್ಮನಿನಲ್ಲಿ ಹಿಟ್ಲರನ್ನ ಭೇಟಿಯಾದ ನಂತರ ಜಪಾನಿಗೆ ಬಂದು ಜಪಾನ್ನಲ್ಲಿದ್ದಂಥ ವಾರ್ ಟೈಮ್ ಪ್ರಿಸನರ್ಸ್ಗಳನ್ನೆಲ್ಲ ಕಟ್ಕೊಂಡು ಇಂಡಿಯನ್ ನ್ಯಾಷನಲ್ ಆರ್ಮಿಯನ್ನ ತಯಾರು ಮಾಡುವಂತ ಸಂದರ್ಭ. ಜರ್ಮನಿಯಿಂದ ಜಪಾನ್ಗೆ ಬರಬೇಕು, ದೌರ್ಭಾಗ್ಯ. ಆ ಸಂದರ್ಭದಲ್ಲಿ ಎರಡನೇ ಮಹಾಯುದ್ಧ ನಡೀತಾ ಇತ್ತು. ಎರಡನೇ ಮಹಾಯುದ್ಧವನ್ನು ನಡೀತಾ ಇದ್ದಂಥ ಸಂದರ್ಭದಲ್ಲಿ ಭೂಪ್ರದೇಶದಿಂದ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಆಗ ಏನು ಮಾಡಬೇಕು? ಜಲಮಾರ್ಗದಿಂದ ಹೋಗಬೇಕು. ಜಲಮಾರ್ಗದಿಂದ ಹೋಗಬೇಕು ಅನ್ನೋ ವಿಷಯ ಬಂದಾಗ ತೊಂಬತ್ತು ದಿನಗಳ ಕಾಲ ಯೋಚನೆ ಮಾಡಿ, ನಾವು ನೀವೇ ಅಕಸ್ಮಾತ್ ಎರಡು ದಿನ ಪೂರ್ತಿ ಒಂದೇ ಬಸ್ನಲ್ಲಿ ಕೂತ್ಕೊಂಡು ಪ್ರಯಾಣ ಮಾಡಬೇಕು ಅಂದರೆ ನಮಗೆ ಎಷ್ಟು ಆಶ್ಚರ್ಯ ಆಗುತ್ತೆ, ಎರಡು ದಿನ ಒಂದೇ ಜಾಗದಲ್ಲಿ ಕೂತ್ಕೊಂಡು ಹೋಗ್ಬೇಕಾ ಅಂತ. ಅಂತಂದ್ರೆ ಸುಭಾಷ್ ಚಂದ್ರ ಬೋಸ್ ಅವರು ಎರಡು ದಿನ ಅಲ್ಲ, ಹತ್ತು ದಿನ ಅಲ್ಲ, ಇಪ್ಪತ್ತು ದಿನ ಅಲ್ಲ, ಮೂವತ್ತು ದಿನ ಅಲ್ಲ, ತೊಂಬತ್ತು ದಿನಗಳ ಕಾಲ ಕೂತ ಜಾಗದಲ್ಲಿ ಕೂತು, ಅದರಲ್ಲೂ ನೀರಿನ ಒಳಗಡೆ. ನಾವು ನೀವು ಬಸ್ನಲ್ಲಿ ಹೋಗ್ತಾ ಇದ್ರೆ ತುಂಬಾ ಸುಸ್ತಾದ್ರೆ ಡ್ರೈವರ್ಗೆ ನಿಲ್ಲಿಸಪ್ಪ ಒಂಚೂರು ಓಡಾಡ್ಕೊ ಬರ್ತೀವಿ ಅಂತ ಡ್ರೈವರ್ಗೆ ಹೇಳಿ ಗಾಡಿ ನಿಲ್ಲಿಸ್ತೀವಿ. ಸುಭಾಷ್ ಚಂದ್ರ ಬೋಸ್ ಅವರು ನೀರಿನ ಒಳಗೆ ಪ್ರಯಾಣ ಮಾಡಬೇಕು. ಆ ರೀತಿ ತೊಂಬತ್ತು ದಿನಗಳ ಕಾಲ ಜರ್ಮನಿಯಿಂದ ಜಪಾನಿನವರೆಗೂ ಎರಡನೇ ಮಹಾಯುದ್ಧ ನಡೀತಾ ಇದ್ದಂಥ ಸಂದರ್ಭದಲ್ಲಿ ಜಲಾಂತರ್ಗಾಮಿ ಪ್ರಯಾಣವನ್ನ ಬೆಳೆಸಿದಂತ ಪ್ರಥಮ ವ್ಯಕ್ತಿ ಇಡೀ ಜಗತ್ತಿನಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರು. ಅಷ್ಟು ಸಾಧನೆಯನ್ನ ಮಾಡಿದ್ರು ದೇಶಕ್ಕೋಸ್ಕರ, ಅಷ್ಟು ಕೆಲಸಗಳನ್ನ ಮಾಡಿದ್ರು ದೇಶಕ್ಕೋಸ್ಕರ. ಸುಭಾಷ್ ಚಂದ್ರ ಬೋಸ್ ಅವರು ಎಲ್ಲ ಕೆಲಸವನ್ನ ಮಾಡಿದ ನಂತರ ಜಪಾನ್ನಲ್ಲಿ ಸೈನ್ಯವನ್ನು ನಿರ್ಮಿಸಿದ ನಂತರ ಅಂಡಮಾನ್ ನಿಕೋಬರಿಗೆ ಬಂದ್ರು. ಇಡೀ ಅಂಡಮಾನ್ ನಿಕೋಬರನ್ನ ಯುದ್ಧ ಮಾಡಿ ಗೆದ್ರು. ಅಂಡಮಾನ್ ಮತ್ತು ನಿಕೋಬರನ್ನ ಗೆದ್ದ ಕೂಡಲೇ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು ಮಾಡಿದಂತ ಪ್ರಪ್ರಥಮ ಕೆಲಸ ಅಂಡಮಾನ್ ನಿಕೋಬಾರ್ನ ಹೆಸರನ್ನ ಬದಲಿಸಿ ಅದಕ್ಕೆ ಶಹೀದ್ ಮತ್ತೆ ಸ್ವರಾಜ್ ಎಂಬ ಹೆಸರನ್ನ ಕೊಟ್ಟಿದ್ದು. ಏನಕ್ಕೆ ಕೊಟ್ಟಿದ್ದು ಗೊತ್ತೇ? ಅನೇಕ ಪುಸ್ತಕಗಳಲ್ಲಿ ಹೇಳ್ತಾರೆ, ಸುಭಾಷ್ ಚಂದ್ರ ಬೋಸ್ ಅವರಿಗೆ ಒಂದು ಕನಸಿತ್ತು. ಯಾವ ಕನಸು? ಅವ್ರಿಗೆ ಸ್ಪಷ್ಟವಾಗಿ ಒಂದು ಆದರ್ಶ ಗೊತ್ತಿತ್ತು. ಎಲ್ಲಿಯವರೆಗೂ ನಮಗೆ ಗುಲಾಮಿತನದ ಹೆಸರುಗಳು ಉಳಿಯುತ್ತೋ ಅಲ್ಲಿವರೆಗೂ ಗುಲಾಮಿತನದ ಸಂಕೇತ ನಮ್ಮಲ್ಲೂ ಉಳಿಯುತ್ತೆ.
ಅದಕ್ಕೋಸ್ಕರ ಹೆಸರನ್ನ ಬದಲಾಯಿಸಿದ್ರು. ಆದರೆ ಇವತ್ತಿಗೂ ದೇಶದಲ್ಲಿ ಅದೇ ಗುಲಾಮಿತನದ ಸಂಕೇತವನ್ನು ಉಳಿಸ್ಕೊಂಡಿದ್ದೀವಿ ನಾವು. ಇಡೀ ಭಾರತ ದೇಶವನ್ನೇ ನೋಡಿದ್ರೆ ಭಾರತವನ್ನ ಇಂಡಿಯಾ ಅಂತ ಕರಿತೀವಿ. ಯಾರೆಲ್ಲ ಭಾರತವನ್ನ ಇಂಡಿಯಾ ಅಂತ ಕರಿತೀವೋ ನಮಗೆ ನೆನಪಾಗಬೇಕು, ಇಂಡಿಯಾ ಅನ್ನೋ ಹೆಸರು ಕೊಟ್ಟವರು ಯಾರು? ನಮ್ಮ ಮೇಲೆ ದಾಳಿ ಮಾಡಿ ನಮ್ಮ ಕ್ರಾಂತಿಕಾರಿಗಳನ್ನ ಗಲ್ಲಿಗೇರಿಸಿ ನಮ್ಮ ದೇಶವನ್ನ ಲೂಟಿ ಮಾಡಲಿಕ್ಕೆ ಬಂದಂತ ಬ್ರಿಟಿಷರು ಗುಲಾಮಿತನದಲ್ಲಿ ಕೊಟ್ಟೋದಂತ ಹೆಸರು ಇಂಡಿಯಾವನ್ನ ಇವತ್ತಿಗೂ India, India, my country India ಅಂತ ಹೇಳ್ಕೊಂಡು ಗುಲಾಮರು ನಾವು ಅಂತ ಮತ್ತೆ ಮತ್ತೆ ನಮ್ಮ ಬಾಯಿಂದಲೇ ಹೇಳ್ಕೊಂತಾ ಇರ್ತೀವಿ. ದಯವಿಟ್ಟು ಅದನ್ನು ಬದಲಿಸಿ. ಯಾರೂ ಭಾರತವನ್ನ ಇಂಡಿಯಾ ಅಂತ ಕರಿಬೇಡಿ. ಇನ್ನೊಬ್ಬರು ನಮ್ಮ ಮೇಲೆ ಹೇರಿದಂಥ ಗುಲಾಮಿತನದ ಸಂಕೇತ ಅವಶ್ಯಕತೆ ನಮಗಿಲ್ಲ. ಹೆಮ್ಮೆಯಿಂದ ಹೇಳ್ಕೊಳ್ಳಿ, ಭರತ ವಂಶ ಆಳಿದಂಥ ಭರತ ಖಂಡದಲ್ಲಿ ಹುಟ್ಟಿರೋರು ಭಾರತೀಯರು ನಾವೆಲ್ಲ ಅಂತ. ಈ ಭಾರತದ ಹೆಸರು ಭಾರತದ ಹೆಸರು ಈಗಿಂದಲ್ಲ, ನಮ್ಮ ಪುರಾಣಗಳಿಂದ.
Please subscribe, like and share.